ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಮಂಗಳಮ್ಮ ಅವ್ರಿಗೆ ಏನಾಗಿತ್ತು? ಮಂಗಳಮ್ಮ ಅವರು ಹೇಳಿದಂಥ ಆ ಒಂದು ಮಾತೇನು ಎಲ್ಲರ ಮನಸ್ಸಿಗೂ ಕೂಡ ಗಾಢವಾಗಿ ನೋವುಂಟಾಗೋಯ್ತಲ್ಲಪ್ಪ. ಹಾಗಾದ್ರೆ ಅಂಥದ್ದು ಏನು ಹೇಳ್ಬಿಟ್ರು ಮಂಗಳಮ್ಮ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ಹಾಗೆ ಅಪ್ಪು ಇಬ್ಬರು ಕೂಡ ವಧುವರ, ಇಬ್ಬರನ್ನ ಕೂಡ ಇಬ್ಬರನ್ನ ನೋಡೋಕೆ ಹೋಗ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ನಾವು ನೋಡೋಕೆ ಹೋಗ್ತಿರೋದು ಅವ್ರಿಗೆ ಅಂತ. ಈ ಕಡೆ ಮಂಗಳಮ್ಮ ಅವರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಯಾವಾಗ ಮಗ ಮದುವೆ ಬೇಡ, ನಾನು ಬರೋದಿಲ್ಲ ಅಂತ ಹೇಳಿ ಒಂದು ಹಂಗಾಮ ಕ್ರಿಯೇಟ್ ಆಗಿ ನಂತರ ಹೆಗ್ಡೆ ಅವರು ಹೇಳಿದ ಮೇಲೆ ಅವನ ಅಮ್ಮನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅಪ್ಪು ಬಂದು, ಅಮ್ಮ ಬಮ್ಮ, ಹುಡುಗಿ ನೋಡೋಕೆ ಹೋಗೋಣ, ನಾನು ಒಪ್ಕೊಂಡಿದ್ದೀನಮ್ಮ, ಬೇಜಾರು ಮಾಡ್ಕೋಬೇಡ, I am really sorry ಅಂತ ಕೇಳಿದ್ನು. ಮಂಗಳಮ್ಮ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಮಂಗಳಮ್ಮ ಅವ್ರು ಕೂಡ ತನ್ನ ಮಗನ ಕರ್ಕೊಂಡು ಬಸ್ಸಲ್ಲಿ ಹುಡುಗಿ ನೋಡಬೇಕು ಅಂತ ಹೋಗ್ತಿದ್ದಾರೆ. ಜೊತೆಗೆ ಹುಡುಗಿಗೆ ಅಪ್ಪ ಅಮ್ಮ ಅಮ್ಮ ಇಲ್ವಂತೆ, ಜೊತೆಗೆ ತುಂಬ ಚೆನ್ನಾಗಿ ಅಡುಗೆ ಮನೆ ಕೆಲಸ ಎಲ್ಲ ಕೂಡ ಮಾಡ್ತಾಳಂತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನು ಇಷ್ಟು ದಿನ ನನ್ನ ಮಗನಿಗೆ ಎಂಥ ಹುಡುಗಿ ಬೇಕು ಅಂತ ಬಯಸ್ತಿದ್ನೋ ಅಂಥ ಹುಡುಗಿನೇ ಸಿಗ್ತಿದ್ದಾಳೆ, ನನಗೆ ಆಗ್ತಿರೋ ಖುಷಿ ಅಷ್ಟಿಷ್ಟಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ ಅಜ್ಜಿ ಕೂಡ ಮೊಮ್ಮಗಳಿಗೆ ನೋಡು, ಕಾಲು ಕುಂಟೋದು, ಕಾಲಿಗೆ ನನಗೆ ಕಬ್ಬಣ ಹಾಕ್ತಾರೆ ಅನ್ನೋದು, ಇದು ಯಾವುದನ್ನು ಕೂಡ ಯಾವುದೇ ಕಾರಣಕ್ಕೂ ಹೇಳಬಾರ್ದು, ಸುಳಿ ಬೆಟ್ಕೊಡ್ಬಾರ್ದು ಅಂತ ಹೇಳ್ತಿದ್ದಾರೆ. ಏನಿದು ಎಲ್ಲ ವಿಷಯ ಗೊತ್ತು ಅಂತ ಹೇಳಿದೆ ಅಂತ ತಾತ ಹೇಳಿದಕ್ಕೆ ಹೌದು ಗೊತ್ತಿದೆ, ಅಮ್ಮ ಮತ್ತೆ ಮಗ ಇಬ್ಬರೇ ಇರೋದು, ಆದರೂ ಕೂಡ ಹೇಳ್ಕೊಳಕ್ಕಾಗತ್ತಾ ಅಂತ ಹೇಳ್ತಿದ್ದಾರೆ. ನಂತರ ಇದೇ ರೀತಿ ಹೋಗ್ಬೇಕಿದ್ರೆ ಈ ಕಡೆ ಅಪ್ಪು ಬಗ್ಗೆ ಮಾತಾಡ್ತಾರೆ. ನಿಮ್ಗೆ ಯಾಕೆ ಬೇಕಿತ್ತು ಉಸಾಬರಿ, ಅವ್ರದ್ದೇನೋ ಆಗ್ತಿತ್ತು, ನಮ್ಮ ಕೆಲ್ಸಕ್ಕೆ ನಾವು ಹೋಗೋದ್ರ ನಡುವೆ ಇದೆಲ್ಲ ಬೇಕಾಗಿತ್ತಾ? ಆ ಅಪ್ಪುಗೆ ಯಾರು ಮದುವೆ ಮಾಡ್ತಾರೆ? ಆ ಹುಡುಗಿನ ಪ್ರೀತಿ ಮಾಡಿದ್ದ ಅವನು, ಅವನಿಗೆ ಕೂಡ ಕೈ ಕೊಟ್ಲು. ನಂತರ ಈ ಕಡೆ ಅವಳದೇ ನೆನಪಲ್ಲಿರೋ ಅವನಿಗೆ ಯಾರು ಹೆಣ್ಣು ಕೊಡ್ತಾರೆ? ಅವ್ನಿಗೆ ಏನಾದರೂ ಹೆಣ್ಣು ಕೊಟ್ಟರೆ ಗತ್ಕೆಟ್ಟವ್ರು ಹೆಣ್ಣು ಕೊಡ್ಬೇಕಷ್ಟೆ. ಯಾಕಂದ್ರೆ ಏನು ಸಂಪಾದನೆ ಆಗತ್ತೆ ಅಂತ ಅವನಿಗೆ ಹೆಣ್ಣು ಕೊಡಬೇಕು? ಗತಿಗೆಟ್ಟು ನಿಂತಿರೋ ಹೆಣ್ಮಕ್ಳಷ್ಟೇ ಅವನ್ನ ಮದುವೆ ಆಗಬೇಕು ಅಂತ ಹೇಳ್ತಾರೆ. ಇದರಿಂದಾಗಿ ಗೌರಿ ಮನ್ಸಿಗೆ ಸ್ವಲ್ಪ ಹರ್ಟ್ ಆಗುತ್ತೆ. Because Appu ಮೇಲೆ ತುಂಬಾ ಅಭಿಮಾನ ಇದೆ ಅವಳಿಗೆ. ಜೊತೆಗೆ ಈ ವಿಷಯ ಗೊತ್ತಾಗ್ಬಿಡುತ್ತೆ ದೊಡ್ಡವ್ರ ಮನೆ ಹೆಣ್ಮಗ್ಳನ್ನ ತರೋಕೆ ಹೋಗ್ತಿದ್ದಾರೆ ಅಂತ. ಈ ಕಡೆ ರಚನಾಗೆ ನಿಮ್ಮ ಅಣ್ಣ ಮದುವೆ ಆಗ್ತಿದ್ದಾನಲ್ಲ, ನಿನ್ಗೇನು ಅನ್ನಿಸ್ತಿಲ್ವಾ ಅಂತಂದ್ರೆ ಆಲ್ರೆಡಿ ರಚನಾಗೆ ಫೋನಲ್ಲಿ ತನ್ನ ಫ್ರೆಂಡ್ ಯಾವುದೋ ವಿಷಯ ಹೇಳಿದಾಳೆ, ಏನು ಆ ರೀತಿ ಗಾಸಿಪ್ ಆಗಿದೆ, ಏನು ಎಂತು ಅಂತ ತಿಳ್ಕೊಬೇಕಲ್ವಾ ಅಂತಿದ್ದಾರೆ. ಬಟ್ ಯಾವುದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗೋದಿಲ್ಲ. ನಂತರ ಈ ಕಡೆ ಹೆಗ್ಡೆ ಅವರ ಫ್ಯಾಮಿಲಿ ಅವರ ಮಗಳು ಗೌರಿ ಯಾರಿಗೆ ಮದುವೆ ಆಗ್ತಿದ್ದಾಳೆ ಅನ್ನೋ ಕ್ಯೂರಿಯಾಸಿಟಿ ಹೆಗ್ಡೆ ಅವರ ತಮ್ಮನ ಮಗಂಗಿದೆ. ಹಾಗಾಗಿ ಅವರು ಕೂಡ ಬಂದಿದ್ದಾರೆ. ಬಂದು ಯಾರು ಇರಬಹುದು ಅಂತ ರೆಸಾರ್ಟ್ಗೆ ಬಂದಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಅವರ ಅಣ್ಣ ಬರ್ತಾರೆ ರೋಡಲ್ಲಿ ಬ್ಯಾಂಡ್ ಬಜಾಯಿಸ್ಕೊಂಡು ತನ್ನ ತಂಗಿ ಮದುವೆ ಹುಡುಗನ್ ನೋಡೋಕೆ ಹೋಗ್ತಿದ್ದಾಳೆ ಅಂತ ತುಂಬ ಖುಷಿಯಿಂದ ಬರ್ತಿದ್ದಾರೆ. ತಂಗಿನ ತುಂಬ ಪ್ರೀತಿಸೋ ಗೌರಿ ಅಣ್ಣ ಎಂಟ್ರಿ ಆಗ್ತಿದ್ದಾರೆ. ಅಣ್ಣನ ನೋಡಿದ್ದೆ ಅಣ್ಣ ಅಂದಾಗ ಹೌದು ನನ್ನ ತಂಗಿ ಹುಡುಗನ್ ನೋಡೋಕೆ ಹೋಗ್ತಿದ್ದಾಳೆ ಅಂತ ಇಷ್ಟು ಬ್ಯಾಂಡ್ ಬಜಾವ್, ಏನಾದರೂ ಮದುವೆ ಫಿಕ್ಸ್ ಆಗಿಬಿಟ್ರೆ ನೋಡ್ತಾ ಇರು.
ನೋಡು ಯಾವ ರೀತಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಖುಷಿ ಖುಷಿಯಿಂದ ಎಲ್ಲರೂ ಕೂಡ ರೆಸಾರ್ಟಿಗೆ ಬರ್ತಾರೆ. ಈ ಕಡೆ ರೆಸಾರ್ಟಿಗೆ ಬರ್ತಿದ್ದಾಗೆ ಅಣ್ಣ ಹುಡುಗ ಯಾರು ಅಂತ ತೋರಿಸು, ನಾನು ನನ್ನ ಮದುವೆ, ನನ್ನ ತಂಗಿ ಮದುವೆ ಆಗೋ ಹುಡುಗನ ನೋಡಬೇಕು ಅಂತಿದ್ರೆ ಅಣ್ಣ ಯಾವುದೇ ರೀತಿ ಫೋಟೋಸ್ ಇಲ್ಲ ಅಣ್ಣ ಅಂದಾಗ, ಫೋಟೋಸ್ ಇಲ್ವಾ ಅಂದಾಗ, ಇಲ್ಲ ಅಣ್ಣ ನಾನು ಕೂಡ ಫೋಟೋಸ್ ನೋಡಿಲ್ಲ, ನಮ್ಗೆ ಫೋಟೋ ಸಿಕ್ಕಿಲ್ಲ ಅಂತ ಹೇಳಿದಾಗ, ಏನು ಫೋಟೋ ನೋಡದೆ ವಿಚಾರ ಮಾಡಿದೆ ಹುಡುಗನ ನೋಡೋಕೆ ಬಂದಿದ್ದೀರಾ ಅಂತ ಹೇಳಿ ಕೋಪ ಮಾಡ್ಕೋತಿದ್ದಾರೆ. ಯಾರು ನೋಡಿದ್ದು ಅಂತದಾಗೆ ಅಜ್ಜಿ ಅಂತ ಗೊತ್ತಾಗ್ತಿದ್ದಾಗೆ ಅಜ್ಜಿ ಮೇಲೆ ಅವಾರ್ತಿದ್ದಾರೆ. Because ಯಾವಾಗಲೂ ಕೂಡ ಅಜ್ಜಿಯ ನಡವಳಿಕೆ ಇಷ್ಟ ಆಗೋದಿಲ್ಲ, ಬಟ್ ಅಜ್ಜಿಗಂತೂ ಮೊಮ್ಮಗ ಅಂದರೆ ಪಂಚಪ್ರಾಣ. ಜಸ್ಟ್ ಅವ್ರು ಮಾತ್ರ ಬಂದಿಲ್ಲ, ಈ ಕಡೆ ಗೌರಿ ಅಣ್ಣನ ಮದುವೆ ಆಗ್ಬೇಕಾಗಿರೋ ಹುಡುಗಿ ಅಮ್ಮ ಕೂಡ, ಅವರು ಕೂಡ ಫ್ಯಾಮಿಲಿ ಬಂದಿದ್ದಾರೆ. ಎಲ್ಲರೂ ಕೂಡ ಗೌರಿಗೆ ಗಂಡು ನೋಡೋ ಶಾಸ್ತ್ರಕ್ಕೆ. ಆದರೆ ಇಲ್ಲಿ ಮಂಗಳಮ್ಮ ಅವರು ತನ್ನ ಹುಡುಗಿನ ನೋಡೋಕೆ ಹೋಗ್ತಿದ್ದೀನಿ, ತನ್ನ ಸೊಸೆ ನೋಡೋಕೆ ಹೋಗ್ತಿದ್ದೀನಿ, ಒಂದು ಒಳ್ಳೆ ಸೀರೆ ತಗೊಂಡೇ ಹೋಗ್ಬೇಕು ಅಂತ ಹೋಗ್ತಿದ್ದಾರೆ. ಈ ಕಡೆ ಅಪ್ಪು ಅಂತೂ ಏನಮ್ಮ ಸೀರೆಗೆಲ್ಲ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ ಯಮ್ಮನ ಹತ್ರ ಇರುತ್ತೆ ಬಾರು ಅಂತ ಹೇಳಿ ಹೋಗಿ ಸೀರೆ ನೋಡ್ತಿದ್ದಾರೆ. ನಮ್ಮ ಸೊಸೆಗೆ ಸೂಪವಾಗಿರೋ ಸೀರೆ ಬೇಕು ಅಂತಿದ್ದಾರೆ. ಏನಮ್ಮ ಸೀರೆ ಬೇಕು ಅಂದರೆ ಆಗಲ್ವಾ, ನನ್ನ ಸೊಸೆಗೆ ಸಖತ್ತಾಗಿರೋ ಸೀರೆ ಬೇಕು, ಇದೆಲ್ಲ ಬೇಕಾಗಿದೆಯಾ ಅಂತಿದ್ರೆ ಅಂಗಡಿಯವರು ಏನಿದು ಮದುವೆ ಅಂದರೆ ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ, ಇದೇನಿದು ನಿಮ್ಮ ಮಗ ಈ ರೀತಿ ಕೋಪ ಮಾಡ್ಕೋತಿದಾರಲ್ಲ ಅಂತಿದ್ರೆ ನೀವು ಖುಷಿಯಾಗಿದ್ದಾರ ತಾನೇ ಅಂತ ಕೇಳ್ತಿದ್ದಾರೆ ಅಪ್ಪು. ನಂತರ ಈ ಕಡೆ ಸೀರೆ ಕೊಡ್ತಿದ್ದಾರೆ. ಅಮ್ಮ ನೋಡಮ್ಮ ನಮ್ಮ ರೇಂಜ್ಗೆ ಇದು ಸರಿಯಾಗಿದೆ, ಇದೇ ರೇಂಜಿನ ಸೀರೆ ತೊಗೊಂಬಿಡೋಣ ಅಂತ ಒಂದು 500-600 ರೂಪಾಯಿ ಸೀರೆ ಹೇಳಿದಾಗ, ಏನು ನೀನು ರೇಂಜ್ಗಷ್ಟು, ನನ್ನ ಸೊಸೆಗೆ ಏನೇ ಇದ್ರು 3-4 ಸಾವಿರ ರೂಪಾಯಿ ಸೀರೆ ಉಟ್ಕೋಬೇಕು ಅಂತ ಹೇಳಿ 3-4 ಸಾವಿರ ರೂಪಾಯಿ ಸೀರೆನ ಹುಡುಕಿ ತಗೋತಾರೆ. ನಂತರ ಈ ಕಡೆ ಬ್ರೋಕರ್ನ ಹಿಡಿದು ಯಾರು ಹೆಗ್ಡೆ ಅವ್ರ ಮನೆಗೆ ಹುಡುಗಿ ನೋಡೋಕೆ ಬರ್ತಿರೋದು ಅಂತದಾಗೆ ಬರ್ತಾರೆ, ತೋರಿಸ್ತೀವಿ ಇರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆಟೋದಲ್ಲಿ ಬಂದೇ ಬಿಡ್ತಾರೆ. ನೋಡಿ ಅವರೇ ಬಂದರು ಅಂತದ್ದಾಗೆ ಅಲ್ಲಿ ಇಳಿದು ಬರೋದು ಅಪ್ಪು ಹಾಗೆ ಮಂಗಳಮ್ಮ. ಅವರು ನೋಡೇ ಈ ಕಡೆ ಶಾಕ್ ಆಗ್ತಿದ್ದಾರೆ. ಹೆಗ್ಡೆ ಅವರ ತಮ್ಮನ ಮಗ, ಏನದು ಗೌರಿ ನೋಡೋಕ್ ಬಂದಿರೋದು ಇವ್ರ ಹೋ ಅಂತ ಹೇಳಿ ವ್ಯಂಗ ಮಾಡಿಕೊಂಡು ಅವ್ರನ್ನ ಅದ್ದೂರಿಯಾಗಿ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ನಾಲ್ಕು ಜನ ಹುಡುಗರನ್ನ ಅಲ್ಲೇ ಸೆಟ್ ಮಾಡಿಸಿ ಈ ಕಡೆ ಬಿಡ್ತಾರೆ. ಈ ಕಡೆ ಅದ್ದೂರಿಯಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಹೂವಿನ ಅಭಿಷೇಕದೊಂದಿಗೆ. ಈ ಕಡೆ ಅದನ್ನ ಸೆಟ್ ಮಾಡಿಸಿರುವುದು ಅದು ಗೌರಿಯ ಅಣ್ಣ ಆಗಿದ್ದಾರೆ. ಜೊತೆಗೆ ಈ ಕಡೆ ಬೇಡ ಬೇಡ ಅಂತಿದ್ರು ಕೂಡ, ಯಾಕೆ ಬೇಡ ಅಂತಿದ್ಯಾ, ಅದ್ದೂರಿ ಯಾಕೆ ಹೆಣ್ಣು ನೋಡೋಕೆ ಬಂದಿದ್ಯಾ ಬಾಪ ಅಂತ ಹೇಳಿ ಈ ಕಡೆ ಹೆಗ್ಡೆಯವರ ತಮ್ಮನ ಮಗ ಅವರನ್ನ ಹುಡುಗಿ ಇರೋ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ ಮಂಗಳಮ್ಮ ಅವ್ರನ್ನ. ಮಂಗಳಮ್ಮ ಅವ್ರಿಗೆ ಮತ್ತೆ ಅವ್ರಿಗೆ ತುಂಬಾನೇ ಮುಜುಗರ ಆಗ್ತಿದೆ ಅಪ್ಪುಗೆ. ಬಟ್ ತುಂಬಾನೇ ಸೀನ್ ಕ್ರಿಯೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಹೆಗ್ಡೆಯವರ ತಮ್ಮನ ಮಗ. ನಂತರ ಫೈನಲಿ ಬಂದೇ ಬಿಡ್ತಾರೆ. ಈ ಕಡೆ ಎಲ್ಲರ ಎದುರು ಬದುರಾಗತ್ತೆ, ಮುಖಾಮುಖಿ ಆಗುತ್ತೆ. ನೋಡಿದ್ದೆ ಅಪ್ಪು ಹಾಗೆ ಮಂಗಳಮ್ಮನ ಗೌರಿ ಅಪ್ಪ ಅಜ್ಜಿ ತಾತ ಹಾಗೆ ಅಣ್ಣ ಎಲ್ರಿಗೂ ಕೂಡ ಶಾಕ್ ಆಗ್ತದೆ, ಏನು ಇವ್ರ ಅಂತ. ಹೌದು ಇವರೇನೆ ಅಂತದಾಗಿ, ಏನು ಇಂಥವ್ರ ಮನೆಗೆ ನನ್ನ ಮೊಮ್ಮಗಳನ್ನ ಕೊಡ್ಬೇಕಾ, ಯಾವುದೇ ಕಾರಣಕ್ಕೂ ಇಲ್ಲ ಅಂತಂದ್ರೆ, ಅಯ್ಯೋ ನಮ್ಮ ಅಪ್ಪುಗೆ ನಿಮ್ಮ ಮಗಳನ್ನ ಕೊಡ್ತಿದ್ದೀರಲ್ಲ ಅಂತ ಹೇಳಿ ರೇಗಿಸಿ ಮಾತಾಡ್ತಿದ್ದಾರೆ ಹೆಗ್ಡೆ ಅವರ ತಮ್ಮನ ಮಗ. ನಂತರ ಯಾವುದೇ ಕಾರಣಕ್ಕೂ ಇವಳ ಮಗಂಗೆ, ನನ್ನ ಮಗಂಗೆ ನನ್ನ ಮೊಮ್ಮಗಳನ್ನ ಕೊಡೋ ಮಾತೇ ಇಲ್ಲ, ಗತ್ಕೆಟ್ಟವ್ರಿಗೆ ನನ್ನ ಮೊಮ್ಮಗಳನ್ನ ಮದುವೆ ಮಾಡ್ಕೊಡೋದಾ ಅಂತಿದ್ದಾಗೆ, ಅಯ್ಯೋ ನೀವೇನು ಕೊಡೋದು, ನಮಗೂ ಕೂಡ ನಿಮ್ಮ ಹೆಣ್ಮಗಳು ಬೇಕಾಗಿಲ್ಲ, ತಲೆ ಕೆಟ್ಟೋಗಿರೋಳು, ಮತಿ ಭ್ರಮಣೆ ಆಗಿರೋಳು ಅಂತ ಹೇಳ್ಬಿಡ್ತಾರೆ. ಇದರಿಂದ ಎಲ್ರಿಗೂ ಕೂಡ ಆಘಾತ ಆಗುತ್ತೆ, ಅಪ್ಪುಗೂ ಕೂಡ ಅದೇ ರೀತಿ ಆಘಾತ ಆಗುತ್ತೆ, ಏನಿದು ಅಮ್ಮ ಯಾಕೆ ಈ ರೀತಿ ಮಾತಾಡ್ಬಿಟ್ರು ಅಂತ. ನಂತರ ಈ ಕಡೆ ಅಪ್ಪುಗೆ ಮತ್ತೆ ಹೆಗ್ಡೆ ಅವರ ತಮ್ಮನ ಮಗಂಗೆ ಜಗಳ ಹತ್ಕೊಳ್ಳುತ್ತೆ. ಜಗಳ ಮಾಡ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಮಂಗಳಮ್ಮ ಅವರು ಹಾಗೆ ಬರ್ಬೇಕಿದ್ರೆ ಹಾಗೆ ದಾರಿಲಿ ಕುಸ್ತು ಇನ್ನೇನು ಬಿದ್ದೋಗ್ಬೇಕು. ಅಷ್ಟೆಲ್ಲ ಮಾತಾಡಿದ್ರು ಕೂಡ ಗೌರಿನೇ ಬಂದು ಮಂಗಳ ಆಂಟಿ ಅಂತ ಹೇಳಿ ಇಟ್ಕೊಂಡ್ಬಿಡ್ತಾಳೆ. ತಕ್ಷಣ ಈ ಕಡೆ ಅಪ್ಪುನು ಬಂದು ಇಟ್ಕೋತಾನೆ. ಈ ಕಡೆ ಅಮ್ಮನ ಎಚ್ಚರ ಮಾಡ್ತಿದ್ದಾರೆ. ಫೈನಲಿ ಸ್ಟ್ರೆಸ್ ಆಗಿದೆ. ಹಾಗಿದ್ರೆ ಇಲ್ಲಿ ಮುಂದೆ ಏನಾಗಬಹುದು ಇದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ಇಲ್ಲಿ ಮನೆಯವರೆಲ್ರಿಗೂ ಆಘಾತಗೊಳಗಾಗ್ತಾರೆ, ಬ್ರೋಕರ್ನ ಬೈತಾರೆ, ಯಾರು ಅನ್ನೋದು ವಿಷಯ ತಿಳಿಬೇಕಲ್ವಾ, ಎಂತೆಂಥವ್ರಿಗೆಲ್ಲ ನಮ್ಮ ಮಗಳನ್ನ ತೋರ್ಸೋಕ್ಕಾಗತ್ತಾ ಅಂತ ಹೇಳಿ. ಈ ಕಡೆ ಅಣ್ಣ ಅಂತೂ ಫುಲ್ ಉರ್ಗೊಪ್ಪ ಮಾಡ್ಕೊಂಬಿಟ್ಟಿದ್ದಾನೆ, ಅಜ್ಜಿ ಮೇಲೆ ಇದೆಲ್ಲ ಅಜ್ಜಿನೇ ಕಾರಣ ಅಂತ. ಆದರೆ ಗೌರಿ ಎಂಥ ಒಳ್ಳೆ ಹೆಣ್ಮಗಳು ಅಂದರೆ ತನಗೆ ಅಷ್ಟು ಮತಿಭ್ರಮಣೆ, ತಲೆಕೆಟ್ಟಿರೋಳು, ಹಾಗೆ ಹೀಗೆ ಅಂತ ಹೇಳಿದ್ರು ಕೂಡ ಈ ಕಡೆ ಮಂಗಳಮ್ಮ ಬೀಳಕ್ಕೆ ಹೋದಾಗ ಮಂಗಳ ಆಂಟಿ ಅಂತ ಹೇಳಿ ಬಂದು ಇಟ್ಕೊಂಡು ಈ ಒಂದು ಒಳ್ಳೆತನ ಮಂಗಳಮ್ಮ ಅವರ ಮನ್ಸು ಗೆಲ್ಲತ್ತಾ? ಅರ್ಥ ಆಗತ್ತಾ ಒಳ್ಳೆತನದ ಮುಂದೆ ಬೇರೆ ಏನೂ ಇಲ್ಲ ಅನ್ನೋದು? ಹಾಗಿದ್ರೆ ಏನಾಗ್ಬೋದು, ಅಪ್ಪು ಹಾಗೆ ಗೌರಿಯ ಮದುವೆ ಹಾಗೆ ಆಗತ್ತೆ. ಬಟ್ ಆ ಮದುವೆ ಹೇಗೆ ನಡೆಯುತ್ತೆ, ಯಾವ ಒಂದು ಸಂದರ್ಭ, ಯಾವದ ಒಂದು ಕಾರಣದಿಂದ ನಡೆಯುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.